ಯೋಗಿ ನಿಜ ಆನಂದದೊಳು ನುಡಿಸುವ ವೀಣೆ ರಾಗ ರಸದ ತರಂಗಿಣಿ ನೋಡು ರಮಣೆ. ಆ ಆ ಲೈನ್ಸ್ ನೋಡಿ. ರಮಣಿ ಮೀನ್ಸ್ ಸತಿ, ಒಡತಿ, ಗೆಳತಿ, ಎಲ್ಲವೂ ಅರ್ಥ ಬರುತ್ತೆ. ಯೋಗಿ ಯೋಗಿ ಅಂತಂದರೆ ಆತ್ಮಜ್ಞಾನವನ್ನು ಪಡೆದಂಥವನು, ಆತ್ಮಜ್ಞಾನವನ್ನು ಗೆದ್ದಂಥವನು, ತನ್ನನ್ನು ತಾನು ಗೆದ್ದು ಅದೇಂದ್ರಿಯ ಶಕ್ತಿ ಪಂಚೇಂದ್ರಿಯಗಳನ್ನೆಲ್ಲವನ್ನ ನಿಗ್ರಹಿಸಿ ತನ್ನನ್ನು ತಾನು ಗೆದ್ದಂಥವನು ಯೋಗಿ. ನಿಜ ಆನಂದದೊಳು ನುಡಿಸುವ ವೀಣೆ. ಅವನು ನಿಜವಾದಂಥ ಆನಂದ ಯಾವುದು ಅಂದರೆ ಆತ್ಮಜ್ಞಾನದ ತುತ್ತ ತುದಿಯಲ್ಲಿ ಪಡೆದಂಥ ಸಂತೋಷ ಇದೆಯಲ್ಲ, ಅದೇ ಆನಂದ. ಅದು ಆ ಆನಂದದೊಳು ನುಡಿಸುವಂಥ ವೀಣೆ ರಾಗ ರಸದ ತರಂಗಿಣಿ ನೋಡ. ಪ್ರೀತಿ ಮತ್ತು ದ್ವೇಷ, ರಾಗರಸ. ಈ ಪ್ರೀತಿ ದ್ವೇಷದನ್ನು ಒಡೆಯುವಂಥ ತರಂಗಿಣಿ. ತರಂಗಿಣಿ ಅಂದರೆ ಅಲೆ ಅಂತ. ಅಲೆಗಳಂತಂದರೆ ಆ ವೀಣೆಯಿಂದ ಬರಬೇಕಾದ್ರೆ ನೋಡ್ರಿ, ತರಂಗಿಣಿ ಆ ಶಬ್ದ ಇದೆಯಲ್ಲ, ಆ ಶಬ್ದ ಹದವಾಗಿ ಕೇಳಿಸುತ್ತೆ, ಹದವಾಗಿರುತ್ತೆ. ಯಾವಾಗಿರ್ಬೇಕಂದ್ರೆ ಈ ಪ್ರೀತಿ ದ್ವೇಷ ಹದವಾಗಿ ಬೆರೆತು ನುಡಿಸುವಂಥ ವೀಣೆಯ ಒಳಗಡೆ ಅದು ಹೆಚ್ಚು ಪ್ರೀತಿಯನ್ನು ಕೊಡುತ್ತೆ, ಅದು ಪ್ರೀತಿಯನ್ನು ಕೊಡುತ್ತೆ. ಅದನ್ನು ನೋಡು. ಆ ವೀಣೆಯಿಂದ ಹೊರಸೂಸುವಂಥ ಶಬ್ದಕ್ಕೆ ತಂತಿಯನ್ನು ಮೀಟ್ತಾ ಇಲ್ಲ ಇವನು, ರಾಗ ರಸವನ್ನು ಹದವಾಗಿ ಸೇರಿಸಿ ಆ ವೀಣೆಯನ್ನು ನುಡಿಸ್ತಾ ಇದ್ದಾನೆ. ಆ ವೀಣೆಯಿಂದ ಸೌಂಡ್ ಅಂದರೆ ಶಬ್ದ, ಆತ್ಮಜ್ಞಾನ ಬಲದ ಶಬ್ದ ಇದೆಯಲ್ಲ, ಅದು ಹದವಾಗಿ ಕೇಳಿಸ್ತಾ ಇದೆ, ಅದು ನುಡಿತಾ ಇದೆ. ಅದು ಯಾವಾಗ ನುಡಿಯುತ್ತೆ ಅಂದರೆ ಅವನಿಗೆ ಆನಂದ ಆದಾಗ ಮಾತ್ರ, ತಲ್ಲೀನ ಆದಾಗ ಮಾತ್ರ. ನೀವು ಒಂದು ಸಂಗೀತವನ್ನು ಕಲಿಬೇಕಾದ್ರೆ ನೀವು ಅದರೊಳಗಡೆ ಒಕ್ಕಬೇಕು. ನೀವು ಅದರೊಳಗಡೆ ನಮ್ಮನ್ನು ನಾವು ಅರ್ಪಿಸ್ಕೊಂಡಾಗ ಮಾತ್ರ ನಾವು ಅದರೊಳಗಡೆ ಲೀನ ಆಗ್ತೀವಿ. ನಾವು ಅದರೊಳಗಡೆ ಅರ್ಪಿಸ್ಕೊಳ್ಳಿಲ್ಲ ಅಂದರೆ ಲೀನ ಆಗಲ್ಲ. ಅದೇ ರೀತಿಯಲ್ಲಿ ವೀಣೆಯನ್ನು ನುಡಿಸುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ರಾಗ ಅಲ್ಲ ಅದು, ಪ್ರೀತಿ ಬೆರೆತ ರಾಗ, ಪ್ರೀತಿ ದ್ವೇಷ ಬೆರೆತು ಪ್ರೀತಿಯೇ ಹೆಚ್ಚು ಇರ್ತಕ್ಕಂಥ ಆತ್ಮಜ್ಞಾನವನ್ನು ಪಡೆಯುವಂಥ ರಾಗದೊಳಗಡೆ ಪ್ರೀತಿಯಲ್ಲಿ ಆ ವೀಣೆಯನ್ನು ನುಡಿಸ್ತಾ ಇದ್ದಾನೆ. ಅದರಿಂದ ಬರ್ತಕ್ಕಂಥ ಏನದು ಶಬ್ದ, ಶಬ್ದ ಇದೆಯಲ್ಲ, ಅದು ಹೆಚ್ಚು ಪ್ರೀತಿ ಆತ್ಮಜ್ಞಾನವನ್ನು ನುಡಿಸುವಂಥ ವೀಣೆಯಾಗಿದೆ. ಯಾಕೆಂದರೆ ಅವನು ಆತ್ಮಜ್ಞಾನದಲ್ಲಿ ಸುಖವನ್ನು ಆನಂದವನ್ನು ಪಡೆದಿದ್ದ ಕಾರಣವಾಗಿ ಅದರಿಂದ ಹೊರಡುವಂಥ ಶಬ್ದ, ಆ ವೀಣೆಯಿಂದ ಹೊರಡುವಂಥ ಶಬ್ದ ಏನಾಗುತ್ತೆ, ಅದೇ ಶಬ್ದವನ್ನು, ಅದೇ ಜ್ಞಾನದ ಶಬ್ದವನ್ನು ನೀಡ್ತಾ ಐತೆ. ಅದನ್ನು ನೋಡು ಅಂತ ಹೇಳಿ ತನ್ನ ರಮಣಿ ಪ್ರೀತಿಯ ಪಾತ್ರಳಾಗಿರ್ತಕ್ಕಂಥವಳಿಗೆ ಹೇಳುವಂಥದ್ದು.
ತನುವೆಂಬ ಒಳಹುಗೆ ಎರಡು ದಿಟ್ಟಿ ಎಂಬ ಕಾಯನ ಅನುವರಿದ ಅಲುಗದಂತೆ ಇರೇ ಕೀಲಿಸಿ ಸನುಮತವಾದ ಷೋಡಶ ಆಧಾರವೆಂಬ ರಮ್ಯವೆನಿಸುವ ಮೆಟ್ಟುಗಳ ನೆಲೆಯನ್ ಆರೈದು ನೋಡಿ ತಿಳಿದೇಳು ಮುಖ್ಯ ನಾಡಿ ಎಂಬ ತಂತಿಗಳನ್ನು ನಿರ್ಮಲ ಮತಿ ಮನ ವಸುವ ಇಂದ್ರಿಯಗಳ ಉಳಿದ ನಾಲ್ಕು ವಿಷಯ ಮೋಹ ವಿಮತಿ ಮರವೆಗಳನ್ನು ನೇತಿಗೆ ಅಳೆದು ಶಂಭುಲಿಂಗದ ಅಂಗ್ರಿ ಸಂಗ ಸುಖವಾನ್ ಇವುವು ಇತಿ ಸಗುಣಾಷ್ಟಾಂಗ. ಇತಿ ಸಗುಣಾಷ್ಟಾಂಗ. ಶಂಭುಲಿಂಗ ಅನ್ನುವಂಥದ್ದು ಅವರ ಪದನಾಮ ಅಥವಾ ಅಂಕಿತನಾಮ. ತನುವೆಂಬ ಹೊಳಹಿಗೆ ಎರಡು ದಿಟ್ಟಿ ಎಂಬ ಕಾಯನು ಅನುವರಿದ ಅಲುಗದಂತೆ ಹಿರೇ. ಅದು ದಿಟ್ಟಿ ಅಂದರೆ ದೃಷ್ಟಿ. ಎಲ್ಲಿ ಇಟ್ಟಿದ್ದಾನೆ ಅದು? ತನುವೆಂಬ, ಈ ದೇಹವೆಂಬ, ತನು ಮೀನ್ಸ್ ದೇಹ. ಅದಕ್ಕೆ ಏನಿಟ್ಟಿದ್ದಾನೆ ಅಂತಂದರೆ ಒಳಹಿಗೆ ದೇಹವೆಂಬ ಕಾಂತಿ, ಕಾಂತಿ, ಒಳಹು ಮೀನ್ಸ್ ಕಾಂತಿ. ಆ ಕಾಂತಿಗೆ ಎರಡು ದಿಟ್ಟಿ, ದೃಷ್ಟಿಗಳು ಎರಡಿಟ್ಟಿದ್ದಾನೆ. ದೃಷ್ಟಿಗಳು ಮೀನ್ಸ್ ಕಣ್ಣು ಅಥವಾ ನೋಟ. ಅದು ನೋಟ ಹೇಗಿರಬೇಕು ಅಂತಂದರೆ ಹೊರನೋಟ ಅಲ್ಲ, ಒಳನೋಟ ಇರಬೇಕು. ಒಳನೋಟ ಇದ್ದಾಗ ಮಾತ್ರ ಆತ್ಮಜ್ಞಾನ ಅನ್ನುವಂಥ ಸಿಗೋದು. ಹೊರನೋಟ ಅಂದರೆ ನಾವು ನೋಡಿದ ತಕ್ಷಣ ಎಲ್ಲವೂ ಕಾಣಿಸ್ತಾ ಇರ್ತದೆ, ಅದು ಒಳನೋಟ. ಹೊರನೋಟ, ಒಳನೋಟ ನಮ್ಮನ್ನು ನಾವು ನೋಡ್ಕೊಳ್ಳೋದಿದೆಯಲ್ಲ, ಅದು ಒಳನೋಟ. ಅದನ್ನೇ ಹೇಳ್ತಾ ಇದ್ದಾರೆ ಅವರು. ಅದು ದಿಟ್ಟಿ ಎಂಬ ಕಾಯ ನಾನು ಅನು ವರಿದ ಅಲುಗು, ಈ ದೇಹ ಇದೆಯಲ್ಲ, ಈ ದೇಹಕ್ಕೆ ದೃಷ್ಟಿ ಅನ್ನುವಂಥ ಕಾಯ. ಕಾಯ ಅಂತಂದರೆ ತಾರೆ ಅಂತ ಹೇಳ್ಬೋದು ಇಲ್ಲಿ ಇಲ್ಲ ಅರ್ಥವನ್ನು. ಆ ಆ ಥರ ನಕ್ಷತ್ರದಂತೆ ಎರಡು ದೃಷ್ಟಿಗಳನ್ನು ಇಟ್ಟಿದ್ದಾನೆ. ಅದು ಅನುವರಿದು, ಅದು ದೇಹ ಅದನ್ನು ಅನುಸರಿಸಿ ಅಲುಗದಂತೆ ಹಿರೆ, ಅದು ಎತ್ತಗೂ ಕೂಡ ಅಲುಗಾಡದಂತೆ ಇದ್ದಾವೆ. ಅರ್ಥ, ಈ ತನುವೆಂಬ ಈ ತನುವೆಂಬ ಒಳ, ಈ ತನು ಅನ್ನುವಂಥದ್ದು ಕಾಂತಿ. ಈ ಕಾಂತಿ ತುಂಬಿದಂಥ ತನುವಿಗೆ ಎರಡು ಕಣ್ಣುಗಳನ್ನು ಅಥವಾ ದೃಷ್ಟಿಯನ್ನು, ದೃಷ್ಟಿ ಎಂಬ ತಾರೆಗಳನ್ನು ಅದು ದೇಹ ಅನುಸರಿಸಿಕೊಂಡು ಅಲುಗಾಡದೆ ಇರಲು, ಅಲುಗದಂತೆ ಇರೆ ಇರಲು. ಅದಕ್ಕೆ ಕೀಲಿಸಿ ಯಾವುದು ಕೀಲಿಸಿ? ಕಣ್ಣಿದೆಯಲ್ಲ, ಕಣ್ಣು ದೇಹಕ್ಕೆ ಬೀಗ ಹಾಕಬೇಕು. ಕಂಡಿದ್ದೆಲ್ಲ ನೋಡಿ ಅದರ ಹಿಂದೆ ಹೋಗೋದಲ್ಲ, ಅದನ್ನೇ ಹೇಳ್ತಾ ಇರ್ತಕ್ಕಂಥ ಆತ್ಮಜ್ಞಾನ ಶುದ್ಧತೆ ಆಗಬೇಕು ಅಂತಾರೆ. ಕೆಲವು ಸಲ ಬೀಗ ಹಾಕಬೇಕು. ಕೀಲಿಸಿ, ಕೀಲಿ ಕೈ ಅಂತ ಹೇಳ್ತಾರಲ್ಲ, ಕೀಲಿಸಿದರೆ ಬೀಗವನ್ನು ಹಾಕಬೇಕು ಅಂತ ಅದರ ಅರ್ಥ. ಬೀಗವನ್ನು ಹಾಕಿ ಸನ್ಮತವಾದ ಷೋಡಶ ಆಧಾರವೆಂಬ, ಷೋಡಶ ಆಧಾರ ಅಂದರೆ ಷೋಡಶ ಹದಿನಾರು ಗುಣಗಳನ್ನು ಹೊಂದಿ ಅವುಗಳ ಅವುಗಳಿಂದ ಪಡೆಯುವಂಥ ಏನಂತಾರೆ ಫಲ ಇದೆಯಲ್ಲ ಅದು ಅದು ಹದಿನಾರುಗಳು ಯಾವ್ಯಾವ ಹದಿನಾರು? ತನುವನ್ನು ಕರಗಿಸೋದು, ಮತ್ತು ತಮ್ಮ ವಿಷಯಗಳನ್ನು ಆಸೆಗಳನ್ನು ಕರಗಿಸೋದು ಅಂತ ಏನೇನೋ ಬರ್ತವೆ ಹದಿನಾರು. ಆ ಹದಿನಾರು ಗುಣಗಳಿದಾವಲ್ಲ, ಅದನ್ನೆಲ್ಲವನ್ನು ಅರಗಿಸಿ ಅದರ ಫಲ ಇದೆಯಲ್ಲ, ಆ ಫಲವನ್ನು ರಮ್ಯವೆನ್ನಿಸುವ, ಅಂದರೆ ತುಂಬ ಸೊಬಗು ಸೊಬಗು ಎನ್ನಿಸುವಂತೆ ಮೆಟ್ಟುಗಳ ನೆಲೆಯ ಅರೈದು ನೋಡಿ. ಮೆಟ್ಟುಗಳು ಅಂತಂತಂದರೆ I think ವಾ ಇಲ್ಲಿ ಕೆಟ್ಟದಂತ ತಗೋಬೇಕು ನೀವು. ಈ ಮೆಟ್ಟುಗಳ ಅರೆ ಸುಂದರ ಅಥವಾ ಶೋಭ ಅಂದರೆ ಸೊಬಗು ಎನಿಸುವಂಥ ಕೆಟ್ಟದ ನೆಲೆ ಇದೆಯಲ್ಲ, ಹುಟ್ಟುತ್ತದಲ್ಲ, ಕೆಟ್ಟದ್ದು ಹುಟ್ಟುತ್ತಲ್ಲ, ಅದನ್ನು ಅರೈದು ನೋಡಿ ಅದನ್ನೇನು ಮಾಡಬೇಕು? ನಾಶ ಮಾಡಿ, ಅರೈದು ಅರಿದು ಅದನ್ನು ಕರಗತ ಮಾಡಿ ಅರಗಿಸಿ ಕರಗಿಸಿ ಅದನ್ನು ನೋಡಿ ಅದನ್ನು ತಿಳಿದು ಮುಖ್ಯನಾಡಿ ಎಂಬ ತಂತಿಗಳನ್ನು. ಮುಖ್ಯನಾಡಿ, ಮುಖ್ಯನಾಡಿ ಯಾವುದು? ಮನಸ್ಸೊಳಗಡೆ ಇರ್ತಕ್ಕಂಥ, ಮತ್ತೆ ಬರ್ತೀನಿ ಮತ್ತೆ ಬರ್ತೀನಿ. ಈ ಮುಖ್ಯನಾಡಿ ಅಂದರೆ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಶುದ್ಧತೆ ಅಂತ ಹೇಳ್ತಾರೆ. ಅದನ್ನು ನುಡಿಸಬೇಕು, ಅದು ತಂತಿ, ಅದು ಅದನ್ನು ನುಡಿಸಬೇಕು. ಅದನ್ನು ನುಡಿಸಿದಾಗ ನಿರ್ಮಲಮತಿ ಮನಸ್ಸು, ಮತಿ ಅಂದರೆ ಬುದ್ಧಿ ಅಂತ. ಬುದ್ಧಿ ಏನಾಗುತ್ತೆ? ಅದು ಪವಿತ್ರವಾಗುತ್ತೆ. ಆ ಪವಿತ್ರವಾದ ಮೇಲೆ ಮನಸ್ಸಿನ ಒಳಗಡೆ ಮತ್ತೆ ದೇಹದ ಒಳಗಡೆ ಇರ್ತಕ್ಕಂಥ ಇಂದ್ರಿಯಗಳ ಇಂದ್ರಿಯಗಳು ಅಂದರೆ ಪಂಚೇಂದ್ರಿಯಗಳು, ಕಣ್ಣು, ಮೂಗು, ಬಾಯಿ ಏನೇನಿರ್ತಲ್ಲ ಅದರ ಆಸೆ ಇಂದ ಅದು ಅದು ಬಯಸಿದಾಗಲೇ ನಾವು ನಡ್ಕೊಳ್ಳೋದು ಯಾವಾಗಲೂ ಕೂಡ. ಯಾವುದು ಪಂಚೇಂದ್ರಿಯಗಳಿದ್ದಾವಲ್ಲ, ಈ ಪಂಚೇಂದ್ರಿಯಗಳು ಏನೇನು ಬೇಡುತ್ತೋ ಅದರಿಂದನೇ ನಾವು ಹೋಗೋದು. ನಾವು ಅವು ಬಯಸ್ತಿರೋ ನಾವು ತಟಸ್ಥವಾಗಿರ್ತೀವಿ. ಕಣ್ಣು ನೋಡ್ಬೇಕನ್ಸುತ್ತೆ, ಚರ್ಮ ಸ್ಪರ್ಶಿಸ್ಬೇಕು ಅನ್ಸುತ್ತೆ, ಮೂಗು ಏನು ಮಾಡ್ಬೇಕನ್ಸುತ್ತೆ, ವಾಸನೆ ತಗೋಬೇಕು ಅಂತ ಅನ್ಸುತ್ತೆ, ಸುವಾಸನೆ ದುರ್ವಾಸನೆ ಎರಡೂ ತಗೋತದೆ. ಹಂಗೆ ಈ ಪಂಚೇಂದ್ರಿಯಗಳು ತಮ್ಮ ಗುಣಗಳಿಗೆ ಅನುಗುಣವಾಗಿ ಓಡ್ತಿರ್ತವೆ, ನಮ್ಮನ್ನು ಬಿಟ್ಟು ಬಿಟ್ಟು ನಮ್ಮನ್ನು ದಾಟಿ ಹೋಗ್ತಿರ್ತವೆ, ನಮ್ಮ ದೇಹವನ್ನು ಎಳ್ಕೊಂಡು ಹೋಗ್ತಿರ್ತವೆ. ಆ ದೇಹ ಹೋಗದಾಗಿ ಇಟ್ಕೊತಾನಲ್ಲ ಅವನು ಆತ್ಮಜ್ಞಾನಿ ಆಗಿಬಿಡ್ತಾನೆ. ಹೋಗಂಗೆ ಬಿಡ್ತಾನಲ್ಲ ಅವನು ಆತ್ಮಜ್ಞಾನಿಯಾಗಲ್ಲ, ಲೋಕಜ್ಞಾನಿ ಆಗಿಬಿಡ್ತಾನೆ.
ಆದರೆ ಲೋಕಜ್ಞಾನ ಅಂದರೆ ಬೇರೆ ಬೇರೆ ಅರ್ಥಗಳು ಬರ್ತವೆ. ಆದರೆ ಆತ್ಮಜ್ಞಾನಿ ಆಗಬೇಕು ಅನ್ನೋದು ಇಲ್ಲಿ ಮುಖ್ಯ. ಅದಕ್ಕೆ ಈ ಮುಖ್ಯ ನಾಡಿ ಇದೆಯಲ್ಲ, ಅದನ್ನು ನುಡಿಸ್ಬೇಕು. ಮುಖ್ಯ ನಾಡಿ ಯಾವುದು ಅಂದರೆ ಮನಸ್ಸನ್ನುವಂಥದ್ದು. ಅದು ಎಲ್ಲಕ್ಕೂ ಕೂಡ ಪ್ರೇರಣೆ ಮನಸ್ಸು. ಆ ಮನಸ್ಸು ಒಳಗಡೆ ಇದ್ದಾಗ ಮಾತ್ರ ಈ ಪಂಚೇಂದ್ರಿಯಗಳು ಪ್ರಜ್ಞೆಯನ್ನು ಪಡ್ಕೊಳ್ತವೆ ಮನಸ್ಸಿನ ಮೂಲಕ. ಆ ಪ್ರಜ್ಞೆ ಇದೆಯಲ್ಲ, ಅದಕ್ಕೆ ಇಂದ್ರಿಯಗಳನ್ನು ಉಳಿದ ನಾಲ್ಕು ವಿಷಯ ಮದ ಮೋಹ ಮತ್ಸರಗಳಿದೆಲ್ಲ ಇದಾವಲ್ಲ, ಇವುಗಳು ವಿಮತಿ, ವಿಮತಿ ಮೀನ್ಸ್ ಕೆಟ್ಟ ಯೋಚನೆ. ಈ ಕೆಟ್ಟ ಯೋಚನೆಗಳು ಮರೆದಬೇಕು ಅಂದರೆ ಕೆಟ್ಟ ಮರೆವೆಗಳನ್ನೇ, ಈ ಕೆಟ್ಟ ಯೋಚನೆಗಳ ಮರೆವುಗಳನ್ನು ನೇತಿಗೆಳೆದು, ನೇತಿ ಅಂತಂದರೆ ಆತ್ಮಜ್ಞಾನವನ್ನು, ಆತ್ಮಜ್ಞಾ ಆತ್ಮವಲ್ಲದ ಆತ್ಮಜ್ಞಾನವಲ್ಲದ ತಿರಸ್ಕಾರತೆಯನ್ನು, ಅದು ಅಷ್ಟೊಂದು ಅರ್ಥ ಇದೆ ಅದೊಂದು ಪದಕ್ಕೆ, ಇಷ್ಟುದ್ದ ಐತೆ. ಆತ್ಮವಲ್ಲದ ಎಲ್ಲವನ್ನ ನಿರಾಕರಿಸುವ ಮೂಲಕ ಆತ್ಮಸ್ವರೂಪ ಮಾಡಿಕೊಳ್ಳುವಂಥದ್ದು ಆತ್ಮಜ್ಞಾನವನ್ನು. ಅದರ ಅರ್ಥ ಏನು ಅಂತಂದರೆ ಆತ್ಮಸ್ವರೂಪವನ್ನು ಮಾಡಿಕೊಳ್ಳುವಂಥದ್ದು. ನೇತಿಗಳಿದು ಅಂತಂದರೆ ಅಳಿಬೇಕು ಅಂತ ತೂಕ ಮಾಡಬೇಕು. ಆತ್ಮಸ್ವರೂಪಕ್ಕೆ ಇವುಗಳನ್ನೆಲ್ಲವನ್ನ ತೂಕ ಮಾಡಬೇಕು. ಆ ತೂಕವನ್ನು ಮಾಡಿದಾಗ ಮಾತ್ರ ಅವುಗಳು ಯಾರಿಗೆ ಶಂಭುಲಿಂಗನ ಪಾದಗಳಿಗೆ ಅರ್ಪಣೆಯಾಗಿ ನಿಮಗೆ ಸುಖವನ್ನು ನೀಡುತ್ತವೆ. ನಿಮ್ಮೊಳಗಡೆನೇ ಅರ್ಪಣೆ ಆಗಿಬಿಟ್ರೆ ಅವೆಲ್ಲ ಅವು ಬೇರೆ ಸುಖವನ್ನು ಕೊಡ್ತವೆ ಅಲ್ವಾ? ಆ ಈ ಸುಖಗಳಿದ್ದಾವಲ್ಲ, ಮದ ಮತ್ಸರ ಮೋಹ ವಿಷಯಗಳು, ಪಂಚೇಂದ್ರಿಯಗಳು ವಿಷಯಗಳಂತಾರೆ, ಈ ಇಂದ್ರಿಯಗಳಿಂದ ಬರ್ತಕ್ಕಂಥ ಆಸೆ ಆಮಿಷ ಇವುಗಳಿದಾವಲ್ಲ, ಇವುಗಳನ್ನೆಲ್ಲವನ್ನ ಮರೆತು ಬಿಡಬೇಕು. ಇವುಗಳು ಕೆಟ್ಟ ಆಲೋಚನೆ, ಇವುಗಳು ಕೆಟ್ಟ ಆಲೋಚನೆಗಳನ್ನು ಮರಿಬೇಕು. ಮರೆಯೋಕ್ಕಾಗಲಿಲ್ಲ ಅಂತಂದರೆ ಅವುಗಳನ್ನು ನೀವೆಲ್ಲಿಗೆ ಆತ್ಮಾರ್ಪಣೆ ಮಾಡಬೇಕಾಗಿರ್ತದೆ? ಶಂಭುಲಿಂಗನ ಪಾದಗಳಿಗೆ ನ ಅಲ್ಲಿಗೆ ನೀವೇನಾದರೂ ಅದನ್ನು ಅರ್ಪಣೆ ಮಾಡಿದ್ರೆ ಆತ್ಮವಲ್ಲದ ಎಲ್ಲವನ್ನು ನಿರಾಕರಿಸುವಂಥ ಆತ್ಮಸ್ವರೂಪ, ಆತ್ಮವಲ್ಲದ ಎಲ್ಲವನ್ನು ನಿರಾಕರಿಸುವಂಥ ಆತ್ಮಸ್ವರೂಪವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ, ಆತ್ಮಸ್ವರೂಪವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಶಂಭುಲಿಂಗನ ಪಾದಗಳಿಗೆ ಅವು ಅರ್ಪಣೆಯಾಗ್ತವೆ. ಅದರ ಮೂಲಕ ನಿಮಗೆ ಆತ್ಮಜ್ಞಾನದ ಸುಖವನ್ನು ನೀಡುತ್ತವೆ. ಇದೇ ಸಗುಣಷ್ಟಾಂಗ, ಸದ್ಗುಣ ಅಂತ ಹೇಳ್ತೀವಲ್ಲ, ಸದ್ಗುಣಗಳ ಒಂದು ಮಾರ್ಗ ಯಾವುದು ಅಂದರೆ ಇದೇ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ.
ಮೇಲ್ನೋಟಕ್ಕೆ ಅರ್ಥ ಆಗಿದೆ, ಒಂಚೂರು ನೋಡೋಣ ಒಳಗೆ ಹೋಗಿ ಈಗ. ಅಂದರೆ ಒಂದು ವೀಣೆ ಅಂದರೆ ಈ ವೀಣೆ ಅನ್ನುವಂಥದ್ದನ್ನು ನುಡಿಸ್ಬೇಕು ಅಂತಂದರೆ ಮುಖ್ಯವಾದದನ್ನೇ ನುಡಿಸ್ಬೇಕು, ಮುಖ್ಯ ಭಾಗವನ್ನೇ ನಾವು ಮಿಡಿಸ್ಬೇಕು. ಹದವಾಗಿ ಇದ್ದಾಗ ಮಾತ್ರ ಅದು ವೀಣೆ ಸೌಂಡ್ ಕೇಳಿಸುತ್ತೆ ಚೆನ್ನಾಗಿ. ಹೆಚ್ಚಾಗೂ ಮಾಡ್ಕೊಳ್ಳೋಂಗಿಲ್ಲ, ಕಡಿಮೆನೂ ಮಾಡ್ಕೊಳ್ಳೋಂಗಿಲ್ಲ. ಅದನ್ನೇ ಹೇಳ್ತಾ ಇರೋದು, ದ್ವೇ ಪ್ರೀತಿ ಪ್ರೀತಿ ದ್ವೇಷ ಎರಡನ್ನೂ ಕೂಡ ಹದವಾಗಿ ಬೆರೆಸಿ ನುಡಿಸಿದಾಗ ಅದರ ಬರ್ತಕ್ಕಂಥ ಶಬ್ದದ ಹಿತ ಚೆನ್ನಾಗಿರುತ್ತೆ ಕೇಳೋದಕ್ಕೆ ರಮಣಿ. ಅದನ್ನು ಕವಿ ಅದರೊಳಗಡೆ ಇರ್ತಕ್ಕಂಥ ಈ ತತ್ವಪದಕಾರ ಏನು ಹೇಳ್ತಾನೆ ಅಂದರೆ, ದೇಹ ಮತ್ತು ಮನಸ್ಸುಗಳು, ದೃಷ್ಟಿಗಳು, ದೇಹ ಮತ್ತು ಮನಸ್ಸುಗಳಿಗೆ ನಡುವೆ ಬೀಗ ಹಾಕಬೇಕಾಗ್ತದೆ, ಕೀಲಿಸಿ ಬೀಗ ಹಾಕಬೇಕಾಗ್ತದೆ. ಆ ಬೀಗಗಳನ್ನು ಹಾಕಿದಾಗ ನಿಮಗೆ ಸನ್ಮಾರ್ಗ, ಸನ್ಮಾರ್ಗಕ್ಕೆ ಆಧಾರವಾಗಿರ್ತಕ್ಕಂಥ ಷೋಡಶ ಆಧಾರ, ಆ ಷೋಡಶ ಜ್ಞಾನ ಇದೆಯಲ್ಲ, ಹದಿನಾರು ಗುಣಗಳಿಂದ ಪಡೆದಂಥ ಫಲ ಅದು ಷೋಡಶ ಜ್ಞಾನ ಅಂತಂದರೆ. ಹದಿನಾರು ಗುಣಗಳಿಂದ ಪಡೆದಂಥ ಫಲ ಅವು ಏನಾಗ್ತದೆ ಅಂತಂದರೆ, ಕೆಟ್ಟಗಳ ಕೆಟ್ಟ ಅಂದರೆ ಕೆಟ್ಟ ವಿಚಾರಗಳ ಜಾಗ ಇದೆಯಲ್ಲ, ಆ ಜಾಗವನ್ನು ಅರೆದು ಅಥವಾ ನಾಶ ಮಾಡುತ್ತೆ ನೋಡು. ಅದಕ್ಕೆ ಯಾವಾಗಲೂ ಕೂಡ ಮುಖ್ಯ ನಾಡಿ, ಮನಸ್ಸಿನ ನಾಡಿಯನ್ನು, ಮನಸ್ಸೆಂಬ ನಾಡಿಯ ತಂತಿಯನ್ನು ನಾವು ನುಡಿಸಬೇಕಾದ್ರೆ ನಿರ್ಮಲ ಮನಸ್ಸಿರಬೇಕು. ಮನಸ್ಸು ಆಗ ಅದು ಹದವಾಗಿ ಬೆರೆತು ನಮ್ಮನ್ನು ಆತ್ಮಜ್ಞಾನದ ಕಡೆ ಎಳೆದುಕೊಂಡು ಹೋಗುತ್ತೆ. ಇಂದ್ರಿಯಗಳ ಉಳಿದ ನಾಲ್ಕು ವಿಷಯ, ಇಂದ್ರಿಯಗಳು ಮತ್ತು ಉಳಿದ ವಿಷಯ ಮದ ಮತ್ಸರ ಮೋಹಗಳು ಇದೆಲ್ಲವಿದಾವಲ್ಲ, ಇವೆಲ್ಲ ಕೆಟ್ಟ ಯೋಚನೆಗಳನ್ನು ನಾವೇನು ಮಾಡಬೇಕು? ಶಂಭುಲಿಂಗನ ಪಾದಕ್ಕೆ ಅರ್ಪಣೆ ಮಾಡಿದಾಗ ನಿಮಗೆ ಸುಗುಣಗಳು, ಒಳ್ಳೆಯ ಗುಣಗಳು, ಅನುಭಾವಿಕ ನೆಲೆಗಳು, ಅನುಭವದ ಗುಣಗಳು ನಿಮಗೆ ಸುಖವನ್ನು ನೀಡ್ತವೆ ಅನ್ನುವಂಥ ಹಿನ್ನೆಲೆ ಒಳಗಡೆ ಹೇಳ್ತಾ ಇದ್ದಾರೆ. ಕ್ಲಿಯರ್? ಒಂದಂತೂ ಕೊಯ್ತು ಅಂತ ಅನ್ಕೋತೀನಿ.